So twenty twenty mains ಅನ್ಕೊತೀನಿ. ಅದರಲ್ಲಿ ಯಾವ ರೀತಿಯ ಕ್ವಶನ್ ಬಂದಿತ್ತು ಈ ಟಾಪಿಕ್ ಮೇಲೆ ಅಂತಂದರೆ, funds, functions and functionaries, rural local ಬಾಡೀಸಲ್ಲಿ ಏನು ಪ್ರಾಬ್ಲಮ್ ಇದೆ, ಅದಕ್ಕೆ ಹೋಗೋಕ್ಕಿಂತ ಮುಂಚೆ ಈ funds, functions and functionaries ಅಂದರೆ ಏನು? funds ಅಂತಂದರೆ ಎಲ್ಲಿಂದ ದುಡ್ಡು ಬರುತ್ತೆ, ಹೇಗೆ ಸ್ಪೆಂಡ್ ಮಾಡ್ತಾರೆ. functions ಅಂತಂದರೆ ಅವರಿಗೆ ಏನೇನು ಕೆಲಸ ಡಿವಾಲ್ವ್ ಮಾಡಿದ್ದಾರೆ. functionaries ಅಂತಂದರೆ ಅಫಿಷಿಯಲ್ಸ್ ಅಥವಾ ನಾವು ಎಲೆಕ್ಟ್ ಮಾಡಿರೋಂಥ ಬಾಡಿ. ಸೊ ಒಂದೊಂದಾಗಿ ಇವಾಗ ನೋಡುವ. ಸೊ ಈ ಪಾರ್ಟಲ್ಲಿ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಏನಿದಾವಲ್ಲ ಎಲ್ಲವೂ ಬಾಕ್ಸಸ್ಸಲ್ಲಿದ್ದಾವೆ ಎನ್ ಸಿ ಆರ್ ಟೀಸಲ್ಲಿ. ಫಸ್ಟ್ ಪೇಜ್, ಸೆಕೆಂಡ್ ಪೇಜ್ ಅದರಲ್ಲೆಲ್ಲ ಇದಾವಲ್ಲ, ಮೋಸ್ಟ್ ಇಂಪಾರ್ಟೆಂಟ್ಲಿ ಎಲ್ಲ ಬಾಕ್ಸಸ್ಸಲ್ಲಿದ್ದಾವೆ. ಯಾವ್ದಾದ್ರು ಹೊರಗಿದ್ರೆ ನಿಮಗೆ ಹೇಳ್ತೀನಿ, ಅದು ಅಂಡರ್ಲೈನ್ ಮಾಡ್ಕೊಳ್ಳಿ. ಸೊ ತುಂಬ ಜನ ಕನ್ಫ್ಯೂಸ್ ಆಗೋದು ಗ್ರಾಮ ಸಭಾ ಮತ್ತು ಗ್ರಾಮ ಪಂಚಾಯತ್, ಇವೆರಡರ ಮಧ್ಯೆ ಡಿಫ್ರೆನ್ಸಸ್ ಏನು ಅಂತ. ಏನು ಗ್ರಾಮ ಸಭಾ ಮತ್ತು ಗ್ರಾಮ ಪಂಚಾಯತಿನ ಡಿಫ್ರೆನ್ಸ್? ಗ್ರಾಮ ಸಭಾ ಅಂತಂದರೆ ಇದು ಒಂದು ಗ್ರಾಮ ಪಂಚಾಯತಿಂದ ಏರಿಯಾ, ಇಲ್ಲಿನ ಜನ ಎಲ್ಲ ಸೇರಿಬಿಟ್ಟು ಗ್ರಾಮ ಪಂಚಾಯತಿಗೆ ವೋಟ್ ಹಾಕ್ತಾರೆ. ಸೊ ಗ್ರಾಮ ಸಭಾ ಅಂತಂದರೆ ಈ ಏರಿಯಾದಲ್ಲಿರುವ ವೋಟ್ ಹಾಕುವಂಥ ಜನ, ಅಂದರೆ ಏಯ್ಟೀನ್ ಪ್ಲಸ್ ಯಾರ್ಯಾರು ಇರ್ತಾರೆ ಅವರೆಲ್ಲರೂ ಗ್ರಾಮ ಸಭಾ ಮೆಂಬರ್ಸ್ ಆಗಿರ್ತಾರೆ. ಸೊ ಎಲೆಕ್ಷನ್ ಮಾಡಬೇಕಾದ್ರೆ ಈ ಏರಿಯಾ ಇದೆಯಲ್ಲ ಅದನ್ನು ಡಿವೈಡ್ ಮಾಡ್ತಾರೆ, ಪಾಪ್ಯುಲೇಷನ್ ವೈಸ್ ಡಿವೈಡ್ ಮಾಡ್ತಾರೆ. ಪಾಪ್ಯುಲೇಷನ್ ವೈಸ್ ಹೇಗೆ ಡಿವೈಡ್ ಮಾಡ್ತಾರೆ ಅಂದರೆ ಎಲ್ಲರಿಗೂ ಈಕ್ವಲ್ ಆಗಿ ವೋಟ್ ಇರಬೇಕು. ಒಂದು ಒಂದು ಸಾವಿರ ಜನರಿಗೆ ಒಬ್ಬ ಅಂತಂದರೆ ಸಾವಿರ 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 ಆ ರೀತಿ, ಆರುನೂರು ಅಂತಂದರೆ ಆರುನೂರು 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 ಆ ರೀತಿ ಡಿವೈಡ್ ಮಾಡ್ಕೊತಾರೆ, ವಾರ್ಡನ್ನು ಡಿವೈಡ್ ಮಾಡ್ತಾರೆ. ಪ್ರತಿಯೊಂದಕ್ಕೂ ವಾರ್ಡ್ ಅಂತ ಕರೀತಾರೆ. ಸೊ ಎಲೆಕ್ಷನ್ ಮಾಡಿ ನಾವು ವಾರ್ಡ್ ಮೆಂಬರ್ ಅಥವಾ ಪಂಚ್ ಅಂತ ಕರಿತೀವಿ, ಅವ್ರನ್ನ ಎಲೆಕ್ಷನ್ ಮಾಡ್ತೀವಿ. ಸೊ ವಾರ್ಡಿಂದ ವಾರ್ಡ್ ಮೆಂಬರ್ ಎಲೆಕ್ಟ್ ಆಗ್ತಾರೆ. ಇದು ವಾರ್ಡ್ ಮೆಂಬರ್ಸ್. ಇವರ ಮೇಲ್ಗಡೆ ಒಬ್ಬ ಸರ್ಪಂಚ್ ಅಂತ ಇರ್ತಾರೆ, ಅವರನ್ನು ಕೂಡ ಗ್ರಾಮ ಸಭಾ ಪೀಪಲ್ ಎಲೆಕ್ಟ್ ಮಾಡ್ತಾರೆ. ಗೊತ್ತಾಯ್ತಲ್ಲ? ಗ್ರಾಮ ಪಂಚಾಯತ್ ಮತ್ತೆ ಗ್ರಾಮ ಇದು ಗ್ರಾಮ ಪಂಚಾಯತ್, ಇದು ಗ್ರಾಮ ಸಭಾ, ಇಲ್ಲಿ ಸರ್ಪಂಚ್, ಇವರೆಲ್ಲರನ್ನೂ ನಾವು ಎಲೆಕ್ಟ್ ಮಾಡ್ತೀವಿ. ಏನು ಇವ್ರ ಕೆಲಸ? ಗ್ರಾಮ ಪಂಚಾಯತಿಂದ ಕೆಲಸ ಏನು ಅಂತಂದರೆ, ಇದು ಯೂನಿಫಾರ್ಮ್ ಆಗಿ ಎಲ್ಲ ಕಡೆನೂ ಸೇಮ್ ಇಲ್ಲ. ಯಾಕೆಂದರೆ seventy third and seventy fourth amendment ಆದಾಗ ಅಮೆಂಡ್ಮೆಂಟಲ್ಲಿ ಏನು ಹೇಳ್ತಾರೆ ಅಂದರೆ ಲೆವೆಂತ್ ಮತ್ತು ಸೆವೆನ್ ಟ್ವೆಲ್ತ್ ಸ್ಕೆಡ್ಯೂಲ್ ಅಂತ ಮಾಡ್ತಾರೆ. ಲೆವೆಂತ್ ಸ್ಕೆಡ್ಯೂಲಲ್ಲಿ ಕೆಲವು ಟಾಪಿಕ್ಸ್ ಕೊಟ್ಬಿಟ್ಟು ಇದನ್ನು ನೀವು ಸ್ಟೇಟ್ ಗೌರ್ಮೆಂಟ್ ಅವರು ನಿಮ್ಮ ನಿಮ್ಮ ತಕ್ಕನಾಗೆ, ನಿಮ್ಮ ಸ್ಟೇಟಿಗೆ ತಕ್ಕನಾಗೆ ಗ್ರಾಮ ಸಭೆಗಳಿಗೆ, ಗ್ರಾಮ ಪಂಚಾಯತ್ಗಳಿಗೆ ಕೊಡಿ ಅಂತ ಹೇಳ್ತಾರೆ. ಸೊ ಇದು ಎಲ್ಲ ಸ್ಟೇಟಲ್ಲೂ ಯೂನಿಫಾರ್ಮ್ ಆಗಿಲ್ಲ, ಬಟ್ ಕೆಲವು ಕೆಲಸಗಳಿದಾವಲ್ಲ, ಲೈಕ್ ಮೇಂಟೈನಿಂಗ್ ವಾಟರ್ ಇದಾಗಿರ್ಬೋದು, ಹೈಜಿನ್ ಮೇಂಟೈನ್ ಮಾಡೋದಾಗಿರ್ಬೋದು, ಈ ರೀತಿ ಬೇಸಿಕ್ ಫೆಸಿಲಿಟೀಸ್ ಎಲ್ಲ ಗ್ರಾಮ ಪಂಚಾಯತ್ ಅವರಿಗೆ ಕೊಟ್ಟಿರ್ತಾರೆ. ಸೊ ಇವಾಗ ಡಿಸಿಷನ್ಸ್ ತೊಗೊತಾರಲ್ಲ, ಡಿಸಿಷನ್ಸ್ ತೊಗೊಂಡಾದ ಮೇಲೆ ಗ್ರಾಮ ಸಭಾ ರೋಲ್ ಬರುತ್ತೆ. ಡಿಸಿಷನ್ ತೊಗೊಂಡಿರೋದನ್ನ ಗ್ರಾಮ ಪಂಚಾಯತ್ ಅವರು ಏನಾರ ಡಿಸಿಷನ್ಸ್ ತೊಗೊಂಡಾಗ ಆ ಡಿಸಿಷನ್ಸ್ನ ಗ್ರಾಮ ಸಭಾದ ಮುಂದೆ ಇಡಬೇಕು, ಅವರು ಡಿಸ್ಕಷನ್ಸ್ ಆ್ಯಂಡ್ ಡೆಲಿಬ್ರೇಷನ್ ಮಾಡೋದಕ್ಕೆ. ಸೊ ಇದು ಒಂಥರ ಡೈರೆಕ್ಟ್ ಡೆಮೋಕ್ರಸಿ ಇರೋ ಥರ.
ನಿನ್ನೆ ಡೆಮೋಕ್ರಸಿ ಮಾಡಬೇಕಾದ್ರೆ ಎರಡು ಟೈಪ್ ಆಫ್ ಡೆಮೋಕ್ರಸಿ ಇರುತ್ತೆ. ಒಂದು ಡೈರೆಕ್ಟ್ ಡೆಮೋಕ್ರಸಿ, ಮತ್ತೊಂದು ರೆಪ್ರೆಸೆಂಟೇಟಿವ್ ಡೆಮೋಕ್ರಸಿ. ಡೈರೆಕ್ಟ್ ಡೆಮೋಕ್ರಸಿ ಅಂತಂದರೆ ಎಲ್ಲರೂ ಸೇರಿಬಿಟ್ಟು, ಅಂದರೆ ಯಾವ ಪಾಪ್ಯುಲೇಷನ್ ಇದಾವಲ್ಲ ಜನರೇ ಸೇರಿಬಿಟ್ಟು ಡಿಸಿಷನ್ ಮಾಡುವಂಥದ್ದು. ರೆಪ್ರೆಸೆಂಟೇಟಿವ್ ಡೆಮೋಕ್ರಸಿ ಅಂತಂದರೆ ಪೀಪಲ್ ಎಲೆಕ್ಟ್ ಮಾಡಿ, ಎಲೆಕ್ಟ್ ಮಾಡಿರೋ ಪೀಪಲ್ಗಳು ಡಿಸಿಷನ್ಸ್ ತೊಗೊಳೋದು. So this is two types of democracy. So ನಮ್ಮಲ್ಲಿ ಫಾಲೋ ಆಗ್ತಿರೋದು ರೆಪ್ರೆಸೆಂಟೇಟಿವ್ ಡೆಮೋಕ್ರಸಿ. ಎಲ್ಲಿ ಈ ಡೈರೆಕ್ಟ್ ಡೆಮೋಕ್ರಸಿ ಫಾಲೋ ಆಗ್ತಿದೆ ಅಂತ ನಾಳೆ ಒಂದು ಎಕ್ಸಾಂಪಲ್ ಹೇಳ್ಬೇಕು ನಿಮಗೆ. ಗ್ರಾಮ ಸಭ ಗ್ರಾಮ ಪಂಚಾಯತ್ ಅಂತ ಹೇಳಿದ್ರಲ್ಲ, seventy third and seventy fourth amendment ಆದಾಗ ಅದಕ್ಕಿಂತ ಮುಂಚೆ ಕೂಡ ರೂರಲ್ ಲೋಕಲ್ ಬಾಡೀಸ್ ಇತ್ತು. ಆದರೆ ಅದಾದ ನಂತರ ಏನೇನಾಗಿದ್ದು ಅಂತಂದರೆ, ಎಷ್ಟು ಈ ಗ್ರಾಮ ಪಂಚಾಯತಲ್ಲಿ ಯಾರ್ಯಾರು ಇರಬೇಕು ಮತ್ತು ಇದರ ಟರ್ಮ್ಸ್ ಏನು. ಇವಾಗ ಐದು ಐದು ವರ್ಷ ಅಂತಿದೆ ಟರ್ಮ್ಸ್, ಅಂದರೆ ಎಲೆಕ್ಟ್ ಆಗಿರೋರು ಐದು ವರ್ಷ ಇರ್ತಾರೆ. ಮಧ್ಯದಲ್ಲಿ ಏನಾರ ಬಿಟ್ಟು ಹೋದರೆ ಅಥವಾ ಎಕ್ಸ್ಪೈರ್ ಆದರೆ ಅವರು ಅದು ರಿಮೈನಿಂಗ್ ಪಾರ್ಟ್ ಆಫ್ ಇದಿರುತ್ತಲ್ಲ ಅದನ್ನು ಮಾತ್ರ ಫಿಲ್ ಮಾಡಲಿಕ್ಕಾಗತ್ತೆ. ಬಟ್ ಸ್ಟೇಟ್ ಗೌರ್ಮೆಂಟಲ್ಲಿ ಆ ರೀತಿ ಅಲ್ಲ. ಓಕೆ, ಅದಾದ ನಂತರ ಇದಕ್ಕೆ ಪ್ಯಾರಲಲ್ ಆಗಿ ಸೆಕ್ರೆಟರೀಸ್ ಅಂತ ಬರ್ತಾರೆ. ಸೆಕ್ರೆಟರೀಸ್ ಅಂತಂದರೆ ಅಫಿಷಿಯಲ್ಸ್, ಇವರನ್ನು ನಾವು ಎಲೆಕ್ಟ್ ಮಾಡೋದಿಲ್ಲ, ಬಟ್ ಗೌರ್ಮೆಂಟಿಂದ ಅಪಾಯಿಂಟ್ ಆಗಿ ಬರ್ತಾರೆ. ಸೊ ಇವ್ರು ಏನು ಮಾಡ್ತಾರೆ, ಮೀಟಿಂಗ್ ಯಾವಾಗ ಯಾವಾಗ ಆಗಬೇಕು, ಮತ್ತು ಮೀಟಿಂಗಲ್ಲಿ ಏನೇನು ಪ್ರೊಸೀಡಿಂಗ್ಸ್ ಆಗಿದೆ, ಮತ್ತು ಇದರ ಔಟ್ಕಮ್ಸ್ ಏನೇನು, ಇದನ್ನು ನೋಡ್ಕೊಳ್ಳೋದು ಸೆಕ್ರೆಟರೀಸ್ ಅಂತ. ಗ್ರಾಮ ಸಭಾ ಮತ್ತು ಗ್ರಾಮ ಪಂಚಾಯತಿಗೆ ಒಬ್ಬರೇ ಸೆಕ್ರೆಟರಿ ಇರ್ತಾರೆ. ಈ ಗ್ರಾಮ ಪಂಚಾಯತ್ ನೋಡಬೇಕಾದ್ರೆ funds, functions ಆ್ಯಂಡ್ functionaries ಅಂತ ಹೇಳಿದ್ನಲ್ಲ, ಸೊ funds ಎಲ್ಲಿಂದ ಬರುತ್ತೆ? ಇದಕ್ಕೆ next sources of funds for panchayat ಅಂತ ಪೇಜ್ ನಂಬರ್ ಫೋರ್ಟಿ ಸಿಕ್ಸಲ್ಲಿ ಇದೆ ನೋಡಿ. ಟ್ಯಾಕ್ಸ್ ಅಂತ ನೀವು ಹೇಳಿದ್ದೀರಾ, taxes on houses, market places etcetera. ಇಲ್ಲಿ ಬಾಕ್ಸಸ್ಸಲ್ಲಿ ಇದೆ ಅಲ್ಲ, ಈ ಟಾಪಿಕಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಈ ಬಾಕ್ಸಸ್. ನೀವೇನಾರು ಅಂಡರ್ಲೈನ್ ಮಾಡ್ಕೊಳ್ಳೋದಿದ್ರೆ ಅಥವಾ ಏನಾರು ಕ್ಲೀನಾಗಿ ನೋಡ್ಕೊಳ್ಳೋದಿದ್ರೆ ಈ ಬಾಕ್ಸನ್ನು ನೋಡ್ಕೊಳ್ಳಿ, that makes a whole chapter. So ಎಲ್ಲೆಲ್ಲಿಂದ ಬರುತ್ತೆ. ಮತ್ತು ಗೌರ್ಮೆಂಟ್ ಸ್ಕೀಮ್ಸ್, ಗೌರ್ಮೆಂಟ್ ಅವರು ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ ಅಂತ, ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ ಅಂತ, ಮತ್ತು ಸ್ಟೇಟ್ ಗೌರ್ಮೆಂಟ್ ಸ್ಕೀಮ್ ಅಂತ ಇರುತ್ತೆ. ಸೆಂಟ್ರಲ್ ಸೆಕ್ಟರ್ ಅಂತಂದರೆ ಅದು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಮಾಡಿರ್ತಾರೆ ಸ್ಕೀಮ್ಸನ್ನು. So hundred percent funding central government ಕಡೆಯಿಂದ ಇರುತ್ತೆ. ಮತ್ತು ಸೆಂಟ್ರಲಿ ಸ್ಪಾನ್ಸರ್ಡ್ ಅಂತಂದರೆ ಡಿವೈಡ್ ಮಾಡ್ಕೊಂಡಿರ್ತಾರೆ, ನಾವು ಪಾಲಿಸಿ ಮಾಡ್ತೇವೆ, ಸ್ಟೇಟ್ ಅವ್ರು ಬೇಕಾದ್ರೆ ಈ ಸ್ಕೀಮನ್ನು ನೀವು ಅಡ್ಜಸ್ಟ್ ಮಾಡ್ಕೋಬೋದು, ಮತ್ತು funds ಕೂಡ ಸೆಂಟರ್ ಅವ್ರು ಅರ್ಧ, ಸ್ಟೇಟ್ ಅವ್ರು ಅರ್ಧ ಕೊಡ್ತಾರೆ. ಮತ್ತು ಸ್ಟೇಟ್ ಪಾಲಿಸೀಸ್ ಅಂತ ಇರುತ್ತಲ್ಲ, ಸ್ಟೇಟ್ ಗೌರ್ಮೆಂಟ್ ಅವರು ಮಾಡುವಂಥದ್ದು, ಲೈಕ್ ನಮ್ಮ ಕರ್ನಾಟಕ ಗೌರ್ಮೆಂಟ್ ಅವ್ರು ಮಾಡಿರೋದು. ಇದರ ಮೂಲಕ ಸ್ವಲ್ಪ ಫಂಡ್ಸ್ಗಳು ಗ್ರಾಮ ಸಭಕ್ಕೆ ಹೋಗ್ತವೆ, ಅದು ಸೆಕೆಂಡ್ ಪಾಯಿಂಟ್. ಮತ್ತು ಡೊನೇಷನ್ಸ್ ಫಾರ್ ಕಮ್ಯುನಿಟಿ ವರ್ಕ್ಸ್ ಅಂದರೆ ಅವ್ರು ಫಂಡ್ ರೈಸಿಂಗ್ ಮಾಡುವಂಥದ್ದು. ಸೊ ಅರ್ಬನ್ ಲೋಕಲ್ ಬಾಡೀಸ್ ಅಂತ ಬಂದಾಗ ಮುನಿಸಿಪಲ್ ಬಾಂಡ್ಸ್ ಅಂತ ಕೂಡ ಬರುತ್ತೆ. ಅಂದರೆ Bengaluru government, Bengaluru urban local bodies ಅವರು ಒಂದು ಬಾಂಡ್ ಕ್ರಿಯೇಟ್ ಮಾಡಿ ಈ ಡೆವಲಪ್ಮೆಂಟ್ ವರ್ಕಿಗೆ, ಬಾಂಡ್ಸ್ ಅಂತಂದರೆ ಗೊತ್ತಲ್ಲ, ಎಕನಾಮಿ ಆಗಿದೆಯಾ?
ಬಾಂಡ್ಸ್ ಆಗಿದೆಯಲ್ಲ, ಓಕೆ. ಅದಕ್ಕೆ ಮುನಿಸಿಪಲ್ ಬಾಂಡ್ಸ್ ಅಂತ ಒಂದು ಬೆಂಗಳೂರು ಗೌರ್ಮೆಂಟ್ ಅವರು, ಅಥವಾ ಫಸ್ಟ್ ಸ್ಟಾರ್ಟ್ ಆಗಿದ್ದು ಚೆನ್ನೈ ಅನಿಸುತ್ತೆ, ಅಲ್ಲಿನ ಗೌರ್ಮೆಂಟ್ ಅವರು ಬಾಂಡ್ಸ್ ಕ್ರಿಯೇಟ್ ಮಾಡಿ ಮಾರ್ಕೆಟಿಂದ ದುಡ್ಡು ತೊಗೊಂಡು ಅಲ್ಲಿ ಡೆವಲಪ್ಮೆಂಟಲ್ ವರ್ಕ್ಸ್ ಮಾಡುವಂಥದ್ದು. So these are the different types of funds ತೊಗೊಳ್ಳೋಂಥದ್ದು. So ಇದಕ್ಕಾಗಿ ಕಾನ್ಸ್ಟಿಟ್ಯೂಷನಲ್ಲಿ ಒಂದು ಸ್ಟೇಟ್ ಫೈನಾನ್ಸ್ ಕಮಿಷನ್ ಅಂತ ಒಂದು ಬರುತ್ತೆ. ಅದು ಸ್ಟೇಟ್ ಗೌರ್ಮೆಂಟಿಂದ ಅರ್ಬನ್ ಮತ್ತು ರೂರಲ್ ಲೋಕಲ್ ಬಾಡೀಸಿಗೆ ಹೇಗೆ ಹೇಗೆ ಡಿವೈಡ್ ಆಗಬೇಕು funds, ಎಷ್ಟು funds ಹೋಗಬೇಕು, ಮತ್ತು ಯಾವ್ಯಾವ ಅರ್ಬನ್ ಲೋಕಲ್ ಬಾಡೀಸಿಗೆ ಜಾಸ್ತಿ ಹೋಗಬೇಕು, ಕಮ್ಮಿ ಹೋಗಬೇಕು, ಇದನ್ನು ಡಿಸೈಡ್ ಮಾಡೋದಕ್ಕೆ ಸ್ಟೇಟ್ ಫೈನಾನ್ಸ್ ಕಮಿಷನ್ ಅಂತ ಮಾಡ್ತಾರೆ. ಅದು ನಮ್ಮ ಎನ್ ಸಿ ಆರ್ ಟಿಲಿ ಇಲ್ಲ, ನೀವು ಲಕ್ಷ್ಮೀಕಾಂತಲ್ಲಿ ನೆಕ್ಸ್ಟ್ ಓದ್ತೀರಾ. ನಾವು ತ್ರೀ ಟೈರ್ ಸ್ಟ್ರಕ್ಚರ್ ಅಂತ ಓಡ್ ನೋಡಿದ್ವಿ ನಾವು ಫೆಡರಲಿಸಮ್ ಅಂತ, ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್, ಮತ್ತು ಇವಾಗ ನೋಡ್ತಿರೋದು ರೂರಲ್ ಲೋಕಲ್ ಅರ್ ಪಂಚಾಯತ್ ರಾಜ್ ಇನ್ಸ್ಟಿಟ್ಯೂಷನ್ಸ್. ಪಂಚಾಯತ್ ರಾಜ್ ಇನ್ಸ್ಟಿಟ್ಯೂಷನ್ಸಲ್ಲಿ ಕೂಡ ತ್ರೀ ಟೈರ್ ಸ್ಟ್ರಕ್ಚರ್ ಇದೆ. ಸೊ ನೀವು ಈ ಥರ ಸ್ಟ್ರಕ್ಚರ್ ಅಂತ ಬಂದಾಗ ನೀವು ಈ ಥರನೇ ಬರ್ಕೊಂಡ್ರೆ ಒಳ್ಳೆಯದು, ಯಾಕೆಂದರೆ ಅಲ್ಲಿ ತುಂಬ ದೊಡ್ಡ ಕತೆ ಇದೆ, ನೀವು ಓದ್ತಾ ಕೂತ್ಕೊಂಡ್ರೆ ತುಂಬ ಟೈಮ್ ಆಗುತ್ತೆ, ರಿವಿಷನ್ಗೆ ಅದು ಭಾಳ ಒಳ್ಳೆಯದಲ್ಲ. ಸೊ ಈ ರೀತಿ ಫಸ್ಟ್ ನಾವು ಗ್ರಾಮ ಪಂಚಾಯತ್ ನೋಡಿದ್ವಿ. ಅದಾದಮೇಲೆ ಪಂಚಾಯತ್ ಸಮಿತಿ ಬ್ಲಾಕ್ ಲೆವೆಲಲ್ಲಿ, ಅಂದರೆ ಒಂದು ಪಂಚಾಯತ್ ಏರಿಯಾ ನೋಡಿದ್ವಲ್ಲ, ಆ ರೀತಿ ತುಂಬ ದೊಡ್ಡ ಏರಿಯಾ, ತುಂಬ ಪಂಚಾಯತ್ ಏರಿಯಾ ಜಾಯ್ನ್ ಆಗಿ ಪಂಚಾಯತ್ ಸಮಿತಿ, ಇದಕ್ಕೆ ಕೂಡ ನಾವು ಡೈರೆಕ್ಟ್ ಎಲೆಕ್ಷನ್ಸ್ ಮಾಡ್ತೇವೆ. ಇದರ ನಂತರ ಡಿಸ್ಟ್ರಿಕ್ಟ್ ಪಂಚಾಯತ್ ಅಂತ ಬರುತ್ತೆ. ಇವೆಲ್ಲದಕ್ಕೂ ನಾವು ಎಲೆಕ್ಷನ್ಸ್ ಮಾಡ್ತೇವೆ. So these are the hierarchy in the local bodies. So ಇವಾಗ ಏನು ನೋಡಿದ್ದೀವಿ? Funds, functions and functionaries. ಫಂಕ್ಷನ್ಸಲ್ಲಿ ಇವಾಗ ಸೋರ್ಸಸ್ ಆಫ್ funds ನೋಡಿದ್ವಲ್ಲ, ಅದ್ರ ಮೇಲ್ಗಡೆನೇ ಇದೆ ನೋಡಿ. Construction and maintenance of water sources, roads, drainages, ನಾನು ಹೇಳ್ದಾಗೆ ಬೇಸಿಕ್ ವರ್ಕ್ಸ್. ಅದಾದ ನಂತರ levying and collection of taxes. ಎಲ್ಲ ಟ್ಯಾಕ್ಸನ್ನು ಇವರೇ ಕಲೆಕ್ಟ್ ಮಾಡೋದಿಲ್ಲ, ಕೆಲವು ಟ್ಯಾಕ್ಸ್ಗಳು ಮಾತ್ರ ಇದು ಕಲೆಕ್ಟ್ ಮಾಡಿ ಅಂತ ಸ್ಟೇಟ್ ಗೌರ್ಮೆಂಟ್ ಅವರು ವರ್ಕ್ ಕೊಟ್ಟಿರ್ತಾರೆ, ಅದನ್ನು ಮಾತ್ರ ಕಲೆಕ್ಟ್ ಮಾಡ್ತಾರೆ. ಅದಾದ ನಂತರ ಗೌರ್ಮೆಂಟ್ ಸ್ಕೀಮ್ಸನ್ನ ಇಂಪ್ಲಿಮೆಂಟ್ ಮಾಡೋದು. One of the best work ಅಂತ ಹೇಳಬೇಕು ಅಂತಂದರೆ ಕೇರಳದವ್ರದ್ದು ಕುಡುಂಬಶ್ರೀ ಅಂತ ಒಂದು ಪ್ರೋಗ್ರಾಮ್ ಇದೆ. ಅದು ಈ ಗ್ರಾಮ ಸಭಾ ಮತ್ತು ಗ್ರಾಮ ಪಂಚಾಯತ್ ಇವ್ರ ಜೊಗಳ ಜೊತೆ ಸೇರಿ ಒಂದು ವಿಮೆನ್ಸ್ ಆರ್ಗನೈಸೇಷನ್. ನೀವು ಒಂಥರ ಒಂದು ಸತಿ ಅದನ್ನು ಓದಿ ನೋಡಿ, ಕುಡುಂಬಶ್ರೀ ಅಂತ. ನೀವು ಅದನ್ನು ಮೇನ್ಸಲ್ಲಿ ತುಂಬ ಕಡೆ ಯೂಸ್ ಮಾಡ್ಕೋಬೋದು, ಒಂಥರ ಫೇಮಸ್ ಸ್ಕೀಮ್ ಇದ್ದ ಹಾಗೆ ವಿಮೆನ್ ಎಂಪವರ್ಮೆಂಟಿಗೆ ಕೂಡ ಮತ್ತು ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡೋದಕ್ಕೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಗ್ರಾಮ ಸಭಾದವರು ಹೇಗೆ ಎಲ್ಲ ಕೆಲಸವನ್ನು ಎಲ್ಲರೂ ಮಾಡಲಿಕ್ಕಾಗೋದಿಲ್ಲ, ಅದಕ್ಕಾಗಿ ಕಮಿಟೀಸನ್ನು ಫಾರ್ಮ್ ಮಾಡ್ತಾರೆ. ಕಮಿಟೀಸಲ್ಲಿ ಗ್ರಾಮ ಪಂಚಾಯತ್ ಮೆಂಬರ್ಸು ಇರಬಹುದು ಮತ್ತು ಗ್ರಾಮ ಸಭಾ ಮೆಂಬರ್ಸು ಇರಬಹುದು. ಒಂದೊಂದಕ್ಕೆ ಒಂದೊಂದು ಕಮಿಟಿ, ಒಂದು ವಾಟರ್ ಕಮಿಟಿ ಆಗಿರ್ಬೋದು, ಮತ್ತೊಂದು ಸ್ಯಾನಿಟೇಷನ್ ಕಮಿಟಿ ಆಗಿರ್ಬೋದು, ಮತ್ತು ಕ್ಲೀನ್ಲಿನೆಸ್ ಮೇಂಟೈನ್ ಮಾಡೋದಕ್ಕೆ ಗಾರ್ಬೇಜ್ ಕ್ಲೀನಿಂಗ್ ಕಮಿಟಿ, ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಕಮಿಟೀಸ್ ಮಾಡಿಕೊಂಡು ಅವರಲ್ಲೇ ಡಿಸಿಷನ್ ಮಾಡುವಂಥದ್ದು. ಓಕೆ, ಇದರ ಈ ಐಡಿಯಾ ಬೇಸ್ಡ್ ಆಗಿ ನೆಕ್ಸ್ಟ್ ಮಿನಿಸ್ಟ್ರೀಸ್ ಅಂತ ಕೂಡ ಬರ್ತವೆ. ಅಲ್ಲಿ ಕೂಡ ಸೆಂಟ್ರಲ್ ಸ್ಟೇಟ್ ಗೌರ್ಮೆಂಟಲ್ಲಿ ಕಮಿಟೀಸ್ ಬರ್ತವೆ. ಅದನ್ನು ಸ್ಟೇಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಬಂದಾಗ ನೋಡೋಣ.
ಲೋಕಲ್ ಗೌರ್ಮೆಂಟಿನ ಪ್ರಾಬ್ಲಮ್ಸ್ ಏನು, ಅದಕ್ಕೆ ನೀವು ಏನಾರು ಸೊಲ್ಯೂಷನ್ಸ್ ಕೊಡೋಗಿದ್ರೆ ಇದಕ್ಕೆ ನೀವು ಆರಾಮಾಗಿ ಬೇಕಾದ್ರೆ ಗೂಗಲ್ ಬೇಕಾದ್ರೂ ಮಾಡಬಹುದು, ಏನು ಬೇಕಾದ್ರೂ ಮಾಡಿ, ಬಟ್ ಆನ್ಸರ್ ಒಂದು ಬರ್ಕೊಂಡು ಬನ್ನಿ. ಯಾಕಂದರೆ ಇವಾಗಲಿಂದ ಅಭ್ಯಾಸ ಆಗಬೇಕು ಟ್ವೆಂಟಿ ಫೋರ್ ಬ್ಯಾಚ್ ಅವರಿಗೆ. ಬಿಫೋರ್ ಡಿಸೆಂಬರ್ ನೀವು ಮೇನ್ಸ್ ಪ್ರಿಪ್ರೇಷನ್ ಏನಾದ್ರು ಮಾಡೋಕ್ಕಿದ್ರೆ. Introduction, body and conclusion, question, problems of local government and solution for the same. So ಕ್ಲೀನಾಗಿ ಯೋಚನೆ ಮಾಡಿ ಇದಕ್ಕೆ ಯಾವ್ಯಾವ ರೀತಿಯ ಇಂಟ್ರೊಡಕ್ಷನ್ ಕೊಡಬಹುದು, ಕನ್ಕ್ಲೂಷನ್ ಯಾವ್ಯಾವ ರೀತಿ ಕೊಡಬೇಕು, ಬಾಡಿ ಪಾರ್ಟ್ಸಲ್ಲಿ ಏನೇನು ಇರಬೇಕು, funds, functions and functionaries. ಇಷ್ಟರಲ್ಲೇ ನೀವು ಏನು ಕ್ವಶನ್ ಏನೇ ಬಂದರು ಗ್ರಾಮ ಸಭೆಯಲ್ಲಿ ಇದ್ರ ಬಗ್ಗೆನೇ ಇರುತ್ತೆ. ಮತ್ತು ಒಳ್ಳೆ ಎಕ್ಸಾಂಪಲ್ ಅಂತ ಹೇಳಿದ್ನಲ್ಲ, ಕುಟುಂಬಶ್ರೀ ಅಂತ ಒಂದು ಹೇಳಿದೆ. ಇದೇ ರೀತಿ ಬೇರೆ ಯಾವುದಾದ್ರೂ ವರ್ಕ್ಸ್ ನಡೀತಾ ಇದ್ದರೆ ಒಂದ್ಸತಿ ಗೂಗಲ್ ಮಾಡಿ, ಅದು ನಿಮಗೆ ಆನ್ಸರಿಗೆ ಹೆಲ್ಪ್ ಆಗುತ್ತೆ. ಸೊ ಇದಾದ ನಂತರ ಮಧ್ಯದಲ್ಲಿ ರೂರಲ್ ಅಡ್ಮಿನಿಸ್ಟ್ರೇಷನ್ ಅಂತಿದೆ, ಅದನ್ನು ಅರ್ಬನ್ ಅಡ್ಮಿನಿಸ್ಟ್ರೇಷನ್ ಆದಮೇಲೆ ಮಾಡೋಣ. ಯಾಕಂದರೆ they are similar topic, rural administration ಮತ್ತು <clears throat> rural local bodies ಮತ್ತು ಅರ್ಬನ್ ಲೋಕಲ್ ಬಾಡೀಸ್. ಸೊ ಇದರಲ್ಲಿ ರೂರಲ್ ಪಂಚಾಯತ್ ರಾಜ್ ಇನ್ಸ್ಟಿಟ್ಯೂಷನಲ್ಲಿ ನೋಡಿದ ಹಾಗೆ ಇದರಲ್ಲೂ ಕೂಡ ವಾರ್ಡ್ಸಾಗಿ ಕ್ರಿಯೇಟ್ ಕನ್ ಕ್ರಿಯೇಟ್ ಮಾಡ್ತಾರೆ. ಒಂದು ಏರಿಯಾನ ವಾರ್ಡ್ಸಾಗಿ ಕ್ರಿಯೇಟ್ ಮಾಡಿ ಕ್ರಿಯೇಟ್ ಮಾಡಿ ಅದರಿಂದ ವಾರ್ಡ್ ಕೌನ್ಸಿಲರ್ಸ್ ಎಲೆಕ್ಟ್ ಆಗ್ತಾರೆ. ವಾರ್ಡ್ ಕೌನ್ಸಿಲರ್ಸ್ ಮತ್ತು ಆ ಏರಿಯಾದಲ್ಲಿ ಬರೋರು ಒಂದು ಕಮಿಟೀಸ್ ಅಂತ ಬೇಕಾದ್ರೆ ಕ್ರಿಯೇಟ್ ಮಾಡಿ, ಮುಂಚೆನೇ ಹೇಳಿದಾಗೆ ವಾಟರ್ ಕಮಿಟಿ, ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಕಮಿಟೀಸ್ ಮಾಡಿ ಒಂದು ಡಿಸಿಷನ್ಗೆ ಬರೋದು. ಲೈಕ್ ರೂರಲ್ ಲೋಕಲ್ ಬಾಡೀಸ್ ಮತ್ತು urban local bodies they are almost same, ಆದರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಬ್ಲಮ್ಸ್ ಇರುತ್ತೆ. ಅರ್ಬನ್ ಪ್ರಾಬ್ಲಮ್ಸ್ ಬೇರೆ ಇರುತ್ತೆ, ರೂರಲ್ ಪ್ರಾಬ್ಲಮ್ಸ್ ಬೇರೆ ಇರುತ್ತೆ. ಅದಕ್ಕಾಗಿ ಡಿಫ್ರೆಂಟ್ ಚಾಪ್ಟರ್ಸ್ ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿ ಡಿಸಿಷನ್ಸ್ ತೊಗೊಳ್ಳೋದು ಮತ್ತು ಇವ್ರ ಮುಂದೆ ಇಡೋದು, ಜನರ ಮುಂದೆ ಇಡೋದು. ಇದಕ್ಕೆ ಪ್ಯಾರಲಲ್ ಆಗಿ ಕಮಿಷನರ್ ಮತ್ತು ಅಡ್ಮಿನಿಸ್ಟ್ರೇಟಿವ್ ಸ್ಟಾಫ್, ಆವಾಗಲೇ ಹೇಳಿದ್ವಲ್ಲ ಸೆಕ್ರೆಟರೀಸ್ ಅಂತ ರೂರಲ್ ಲೋಕಲ್ ಬಾಡೀಸಲ್ಲಿ ನೋಡಿದಾಗೆ ಇದರಲ್ಲಿ ಕಮಿಷನರ್ಸ್ ಅಂತ ಇರ್ತಾರೆ ಅರ್ಬನ್ ಏರಿಯಾಸಲ್ಲಿ. ಇವರು ನಾಮಿನೇಟ್ ಆಗಿ ಬರ್ತಾರೆ. ಮೋಸ್ಟ್ ಪ್ರಾಬಬ್ಲಿ ಇವರು ಕೆ ಎಸ್ ಇಂದ ಬರ್ಬೋದು, ಇಲ್ಲ ಇಂಡಿಯನ್ ಅಡ್ಮಿನಿಸ್ಟ್ರೇಷನ್ ತೊಗೊಂಡ್ರೆ, ಇಂಡಿಯನ್ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ತೊಗೊಂಡ್ರೆ they are one of the first appointment commissioner ಆಗೋದು. ಮತ್ತು ಅರ್ಬನ್ ಲೋಕಲ್ ಬಾಡೀಸ್ ಅಂತ ಬಂದಾಗ ಸಣ್ಣ ಸಣ್ಣ ಟೌನ್ಸ್ ಇರುತ್ತಲ್ಲ, ಅದಕ್ಕೆ ಮುನಿಸಿಪಲ್ ಕೌನ್ಸಿಲ್ ಅಂತ ಮಾಡ್ತೇವೆ. ದೊಡ್ಡ ಸಿಟಿಗಳಿಗೆ ಮುನಿಸಿಪಲ್ ಕಾರ್ಪೊರೇಷನ್ ಅಂತ ಮಾಡ್ತೇವೆ. ಇದೇ ರೀತಿ ನಮ್ಮ ಲಕ್ಷ್ಮೀಕಾಂತ್ ಓಪನ್ ಮಾಡಿದಾಗ ಅದರಲ್ಲಿ ಬೇರೆ ಬೇರೆ ರೀತಿಯ ಲೋಕಲ್ ಬಾಡೀಸ್ ಇದ್ದಾವೆ. Like notified area community committee, ಈ ರೀತಿ ಟೌನ್ಶಿಪ್, ಈ ರೀತಿ ಬೇರೆ ಬೇರೆದಿದ್ದಾವೆ. ಅದರಲ್ಲಿ ಹೇಗೆ ಎಲೆಕ್ಟ್ ಆಗ್ತಾರೆ, ಎಷ್ಟು ಜನ ನಾಮಿನೇಟೆಡ್ ಆಗಿರ್ತಾರೆ, ಎಷ್ಟು ಜನ ಎಲೆಕ್ಟೆಡ್ ಆಗಿರ್ತಾರೆ ಅಂತ ಇರುತ್ತೆ. ಅದನ್ನು ನೀವು ಲಕ್ಷ್ಮೀಕಾಂತಲ್ಲಿ ಓದ್ತೀರಾ. ಅದರಲ್ಲಿ ಒಂದು ಐದಾರು ಇದ್ದಾವೆ ಈ ರೀತಿ ಮುನಿಸಿಪಲ್ ಕಾರ್ಪೊರೇಷನ್ ಮತ್ತು ಮುನಿಸಿಪಲ್ ಕೌನ್ಸಿಲ್ ರೀತಿ. ಫಿಫ್ತ್ ಫಿಫ್ತ್ ಸ್ಕೆಡ್ಯೂಲ್ ಏರಿಯಾಸಿಗೆ Panchayat Raj extension to scheduled areas ಅಂತ ಒಂದು ಆ್ಯಕ್ಟ್ ಕೂಡ ಇದೆ. ಅದರದ್ದು ಸ್ಪೆಷಲ್ ಫೀಚರ್ಸ್ ಕೂಡ ಒಂದ್ಸತಿ ನೋಡ್ಕೊಳ್ಳಿ. ಬಂದರೆ ಜಿ ಎಸ್ ಟೂ ಅಲ್ಲೂ ಬರಬಹುದು. ಮತ್ತು ನೀವು ಬೇರೆ ಬೇರೆ ಕಡೆ ಟ್ರೈಬಲ್ ಕಲ್ಚರ್ ಪ್ರೊಟೆಕ್ಷನ್ ಅಥವಾ ಟ್ರೈಬಲ್ ಎಕ್ಸ್ಪ್ಲೋಟೇಷನ್ ಅದನ್ನು ಪ್ರಿವೆಂಟ್ ಮಾಡೋದಕ್ಕೆ ರೂರಲ್ ಲೋಕಲ್ ಬಾಡೀಸ್ ಹೇಗೆ ಹೆಲ್ಪ್ ಮಾಡುತ್ತೆ ಅಂತ ಒಂದು ಎರಡು ಮೂರು ಎಕ್ಸಾಂಪಲ್ಸ್ ಇದ್ದರೂ ಕೂಡ ನೀವು ಆನ್ಸರ್ಸಲ್ಲಿ ಯೂಸ್ ಮಾಡಬಹುದು. ಮತ್ತು ಇದು ಟೆಕ್ಸ್ಟ್ ಬುಕ್ ಬರೆದಾಗ ಜಿ ಎಸ್ ಟಿ ಅಂತ ಒಂದು ಬಂದಿರಲಿಲ್ಲ, ನನ್ನ ಹತ್ರ ಇರೋ ಟೆಕ್ಸ್ಟ್ ಬುಕ್ ಅದಕ್ಕಿಂತ ಮುಂಚೆ ಬಂದದ್ದು. ಸೊ ಜಿ ಹಾಂ ಸೊ ಜಿ ಎಸ್ ಟಿ ಬಂದಾದಮೇಲೆ ಈ funds ಪಾರ್ಟ್ ಇದೆಯಲ್ಲ ಮುನ್ಸ್ ಅರ್ಬನ್ ಲೋಕಲ್ ಬಾಡೀಸ್ದು, ಅದರಲ್ಲಿ ಕೆಲವು ಇದನ್ನು ಜಿ ಎಸ್ ಟಿಗೆ ಆ್ಯಡ್ ಮಾಡ್ಕೊಂಡಿದ್ದಾರೆ. ಯಾವ್ದ್ಯಾವುದು ಜಿ ಎಸ್ ಟಿಗೆ ಹೋಗಿದೆ ಅದನ್ನು ಒಂದ್ಸತಿ ಲಿಸ್ಟ್ ಮಾಡಿ. ಮತ್ತು ಇವಾಗ ಅರ್ಬನ್ ಲೋಕಲ್ ಬಾಡೀಸ್ ಅವ್ರದ್ದು ಫೈನಾನ್ಷಿಯಲ್ ಕಂಡೀಷನ್ ಹೇಗಿದೆ ಅದೊಂದ್ಸತಿ ನೋಡಿ. ಅಂದರೆ ಅವರೇ ಟ್ಯಾಕ್ಸ್ ಫಂಡ್ ಫಂಡ್ ಎಷ್ಟು ರೇಸ್ ಮಾಡ್ತಿದ್ದಾರೆ, ಮತ್ತು ಬೇರೆ ಸ್ಟೇಟ್ ಗೌರ್ಮೆಂಟ್ ಸ್ಕೀಮ್ಸಿಂದ ಎಷ್ಟು ಬರ್ತಾ ಇದೆ. ಅದರಲ್ಲಿ ಟೈಟ್ funds, ಅನ್ಟೈಟ್ funds ಅಂತೀವಿ. ಟೈಟ್ funds ಅಂತಂದರೆ ಒಂದು ಸ್ಕೀಮ್ ನಿಮಗೆ ಹತ್ತು ಸಾವಿರ ಕೊಡ್ತೇವೆ, ಆದರೆ ಹತ್ತು ಸಾವಿರದಲ್ಲಿ ಒಂಬತ್ತು ಸಾವಿರ ಈ ಸ್ಕೀಮನ್ನು ಮಾಡೋದಕ್ಕೆ ಅಂತಲೇ ಕೊಟ್ಬಿಡ್ತೀವಿ. ಸೊ ನಿಮಗೆ ಆಟೋನಮಿ ಅಂದರೆ ನಿಮ್ಮ ಇಂಡಿಪೆಂಡೆನ್ಸ್ ಎಲ್ಲಿದೆ, ಹಂಡ್ರೆಡ್ ರುಪೀಸನ್ನು ಅಥವಾ ಉಳಿದಿರೋ ತೌಸಂಡ್ ರುಪೀಸನ್ನು ಹೇಗೆ ಸ್ಪೆಂಡ್ ಮಾಡೋದು ಅದ್ರಲ್ಲಿ ಮಾತ್ರ ಆಟೋನಮಿ ಇದೆ. ತೋರಿಸ್ಕೊಳ್ಳೋದಕ್ಕೆ ಹತ್ತು ಸಾವಿರ ಇದೆ. ಓಕೆ, ಅದು ಟೈಡ್ ಮತ್ತು ಅನ್ಟೈಡ್ funds. ಇದು ಎಷ್ಟಿದೆ, ಎಷ್ಟು ಪರ್ಸೆಂಟೇಜ್ ಇದೆ. ಲೋಕಲ್ ಬಾಡಿ ಹತ್ರ ಥ ಟೆನ್ ತೌಸಂಡ್ ರುಪೀಸ್ ಕೊಟ್ಟಿದ್ದೀವಿ ಅಂತ ಸ್ಟೇಟ್ ಗೌರ್ಮೆಂಟ್ ಅವ್ರು ತೋರಿಸ್ಕೊತಾರೆ, ಹೌದಾ? ಸೊ ಸ್ಟೇಟ್ ಗೌರ್ಮೆಂಟ್ ಅವರು ಟೆನ್ ತೌಸಂಡ್ ರುಪೀಸ್ ನಮ್ಮ ಲೋಕಲ್ ಬಾಡೀಸ್ ಹತ್ರ ಇದೆ ಅಂತಂದಾಗ ಫುಲ್ ಆಟೋನಮಿ ಅವ್ರ ಹತ್ರ ಇರೋದಿಲ್ಲ. ಮೆಜಾರಿಟಿ ಆಫ್ the times ಏನಾದರೂ ನೈನ್ ತೌಸಂಡ್ ರುಪೀಸನ್ನು ಯಾವುದಾದ್ರೂ ಸ್ಕೀಮ್ ಸ್ಟೇಟ್ ಗೌರ್ಮೆಂಟ್ ಅವರೇ ಮಾಡಿರೋಂಥ ಸ್ಕೀಮ್ ಅದಕ್ಕಾಗೆ ಸ್ಪೆಂಡ್ ಮಾಡಬೇಕು ಅಂತಂದರೆ ಇನ್ನು ಉಳಿದಿರೋದೆಷ್ಟು, ಇನ್ನು ಸಾವಿರ ರೂಪಾಯಿ ಉಳಿದಿರುತ್ತೆ. ಇದರಲ್ಲಿ ನಮ್ಮ ರೂರಲ್ ಲೋಕಲ್ ಬಾಡೀಸ್ ಅಥವಾ ಅರ್ಬನ್ ಲೋಕಲ್ ಬಾಡೀಸ್ ಇರ್ತಾರಲ್ಲ, ಅವ್ರ ಡಿಸಿಷನ್ಸ್ ಇದರಲ್ಲೇ ಮಾಡಬೇಕು, ಇವಿಷ್ಟರಲ್ಲೇ ಸ್ಪೆಂಡ್ ಮಾಡಬೇಕು. ಸೊ ಇಷ್ಟಕ್ಕೆ ಸೀಮಿತ ಆಗ್ಬಿಡುತ್ತೆ. ಅಂದರೆ ಅವ್ರ ಕೆಲಸ ಏನಾಗುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಅಥವಾ ಸ್ಟೇಟ್ ಗೌರ್ಮೆಂಟ್ ಮಾಡಿರೋ ಸ್ಕೀಮನ್ನು ಇಂಪ್ಲಿಮೆಂಟ್ ಮಾಡೋದು ಅಷ್ಟೇ ಆಗುತ್ತೆ. ಅವರೇ ಡಿಸಿಷನ್ಸ್ ತೊಗೊಂಡು ಅವರೇ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಪವರ್ ಕಮ್ಮಿ ಆಗುತ್ತೆ. ಸೊ funds they ಅದು <clears throat> ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ಆಗಿ ಬರುತ್ತೆ. ಯಾಕೆಂದರೆ ಆಟೋನಮಿ ಅದು funds ಮೇಲೆ ಡಿಪೆಂಡ್ ಆಗಿರುತ್ತೆ. ಅರ್ಥ ಆಯ್ತಲ್ಲ? ಇದೊಂದು ಲಾಸ್ಟಿಗೆ ಬಾಕ್ಸ್ ಇದೆ ನೋಡಿ, ಪೇಜ್ ನಂಬರ್ ಸಿಕ್ಸ್ಟಿ ಟೂ ಅಲ್ಲಿ ನೀವು ಅದನ್ನು good works of urban local bodies ಅಂತ ಅದರಲ್ಲಿ ಕೂಡ ಕನ್ಸಿಡರ್ ಮಾಡ್ಬೋದು. ಸೂರತ್ ಸಿಟಿ ಬಗ್ಗೆ ಒಂದು ಇದಿದೆ, ಪ್ಲೇಗನ್ನು ಹೇಗೆ ಕಂಟ್ರೋಲ್ ಮಾಡ್ತು ಅಂತ. ಈ ಪ್ಲೇಗ್ ಮತ್ತು ಯಾವ್ದಾದ್ರು ಡಿಫ್ರೆಂಟ್ ಎಪಿಡೆಮಿಕ್ಸ್ ಅಥವಾ ಡಿಸೀಸಸ್ ಯಾವಾಗ ಸ್ಪ್ರೆಡ್ ಆಗುತ್ತೆ ಅಂತಂದರೆ ಕ್ಲೀನ್ಲಿನೆಸ್ ಇಲ್ಲದೆ ಇರೋ ಟೈಮಲ್ಲಿ ಅಥವಾ ಹೈಜೀನ್ ಮೇಂಟೈನ್ ಮಾಡದೇ ಇರೋ ಟೈಮಲ್ಲಿ, ಸ್ಯಾನಿಟೇಷನ್ ಇಲ್ಲದೆ ಇರೋ ಟೈಮಲ್ಲಿ ಸ್ಪ್ರೆಡ್ ಆಗುತ್ತೆ. ಈ ಸ್ಯಾನಿಟೇಷನ್, ವಾಟರ್ ಇವೆಲ್ಲದು ಒಂದು ರೂರಲ್ ಲೋಕಲ್ ಬಾಡಿ ಅಥವಾ ಅರ್ಬನ್ ಲೋಕಲ್ ಬಾಡೀಸಿಗೆ ಡಿವಾಲ್ವ್ ಮಾಡಿರೋಂಥ functions. ಸೊ ಅದನ್ನು ಕ್ಲೀನಾಗಿ ವರ್ಕ್ ಮಾಡಲಿಲ್ಲ ಅಂತಂದರೆ ಈ ರೀತಿ ಪ್ಲೇಗೆಲ್ಲ ಸ್ಪ್ರೆಡ್ ಆಗುತ್ತೆ. ಓಕೆ, ಪ್ಲೇಗನ್ನು ಹೇಗೆ ಕಂಟ್ರೋಲ್ ಮಾಡ್ತು ಸೂರತ್ ಸಿಟಿ ಅಂತ ಒಂದು ಸ್ಟೋರಿ ಇದೆ. ಹೇಗೆ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡ್ತು, ಅದಾದ ನಂತರ ಅಲ್ಲಿನ ಪ್ರಾಬ್ಲಮ್ಸನ್ನು ಹೇಗೆ ಸಾಲ್ವ್ ಮಾಡ್ತು ಅಂತ. ಇಷ್ಟು ದೊಡ್ಡದಿದೆಲ್ಲ, ಇದನ್ನು ಒಂದು ಅಥವಾ ಎರಡು ಲೈನಿಗೆ ಇಳಿಸ್ಬಿಟ್ಟು ನೀವು ಒಂದು ಕಡೆ ಸೈಡಿಗೆ ಬರ್ಕೊಂಡ್ರೆ you will be able to use in your answers. ಇಷ್ಟು ದೊಡ್ಡದಿರೋದನ್ನು city of Surat in nineteen ninety four urban local bodies was successful in maintaining hygiene and reduce the scarce of plague. ಈ ಥರ ಬರೆದ್ರೆ ಒಂದು ಒನ್ ಆರ್ ಟೂ ಸೆಂಟೆನ್ಸಸ್ಸಲ್ಲಿ ಮುಗ್ದೋಗುತ್ತೆ. ಇಷ್ಟು ದೊಡ್ಡ ಕತೆ ಬರೆಯೋದಕ್ಕೆ ಅಲ್ಲಿ ಜಾಗನೂ ಇರಲ್ಲ, ಟೈಮು ಇರಲ್ಲ, ಮತ್ತು ಅಷ್ಟೊಂದು ವರ್ತು ಆಗೋದಿಲ್ಲ ಅಷ್ಟು ಪೇಜ್ ವೇಸ್ಟ್ ಮಾಡೋದಕ್ಕೆ. ಈ ಎಕ್ಸ್ಟ್ರಾ ಓದ್ತಿರಲ್ಲ, ಎಕ್ಸ್ಟ್ರಾ ಓದಿದ್ರಲ್ಲಿ ನಿಮಗೆ ಇಯರ್ಗಳು ಬೇಕಾಗೋದಿಲ್ಲ. ಬಟ್ ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಾವಲ್ಲ, ಕೆಲವು ಆ್ಯಕ್ಟ್ ಆಗಿರ್ಬೋದು, ಕೆಲವು ಇಂಪಾರ್ಟೆಂಟ್ ಡಿಸಿಷನ್ಸ್ ತೊಗೊಂಡಿರೋದಾಗಿರ್ಬೋದು, ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಪ್ರಾಪರಾಗಿ ಕೊಟ್ಟಿರ್ತಾರೆ, ಅದು ಮಾತ್ರ ಬೇಕಾಗುತ್ತೆ. ಎಕ್ಸ್ಟ್ರಾ ಸ್ಟೋರೀಸ್ ನಾವೇನು ಕಲೆಕ್ಟ್ ಮಾಡ್ತೀವಿ ಅದರಲ್ಲಿ ಇಯರ್ಸ್ಗಳು ಬೇಡ. ನನಗನ್ನಿಸ್ದಂಗೆ ಹಿಸ್ಟ್ರಿನಲ್ಲೂ ಇಯರ್ಗಳು ಬೇಡ, ನನಗಂತೂ ಗೊತ್ತಿಲ್ಲ ಹಿಸ್ ಹಿಸ್ಟ್ರಿಯಲ್ಲಿ, ಬಟ್ ಕ್ರೋನಾಲಜಿ ಗೊತ್ತಿದ್ದರೆ ಒಳ್ಳೆಯದು. ಹಿಸ್ಟ್ರಿಯಲ್ಲಿ ಯಾವುದಾದ್ಮೇಲೆ ಯಾವುದಾಯ್ತು ಏನು ಅಂತ.